ಸುಂದರ ಚಿತ್ತಾರ ಸೊಬಗಿನ ಸೂರ್ಯೋದಯದ ವೇಳೆಯಲ್ಲಿ ಸರ್ವರಿಗೂ ಶುಭೋದಯ. ಇಷ್ಟು ಬೇಗ ಎದ್ದು ಎಲ್ಲಿ ಹೋಗ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? 2 ದಿನ ಮೊದಲೇ ಪ್ಲೇನ್ ಮಾಡ್ಕೊಂಡ್ವಿ, 2 ದಿನ ಆದ್ರೂ ಸುತ್ತಾಡಿ ಬರೋಣ ಅಂತ ಹೇಳಿ. ಕೃಷ್ಣ ಎನಬಾರದೆ ಕೃಷ್ಣ ಎನಬಾರದೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ ಅಂತ ಹೇಳ್ತೀವಿ. ಇವತ್ತು ನಿಮ್ಮನ್ನು ನಮ್ಮ ಜೊತೆಗೆ ನಾನು ಉಡುಪಿಗೆ ಕರ್ಕೊಂಡೋಗ್ತಾ ಇದ್ದೀನಿ. ಕಾರವಾರದಿಂದ ಹೊರಟಿದ್ದು ಟನಲನ್ನು ಕ್ರಾಸ್ ಮಾಡಿ ಹೊರಗೆ ಬಿದ್ದಾಗ ತಂಪಾದಂಥ ಗಾಳಿ, ಒಂದಿಷ್ಟು ಕೂಡ ಬಿಸಿಯ ವಾತಾವರಣ ಫೀಲ್ ಆಗ್ತಾ ಇಲ್ಲ. ಪಕ್ಕದಲ್ಲಿ ಬಲಗಡೆ ಹರಿತಾ ಇರುವಂಥ ನದಿಗಳನ್ನು ನೋಡ್ತಾ ನೋಡ್ತಾ ಸೂರ್ಯೋದಯದ ವೇಳೆಯಲ್ಲಿ ಸೃಷ್ಟಿಯ ಸೊಬಗನ್ನು ಸವಿತಾ ಮುಂದೆ ಹೋಗ್ತಾ ಇರುವಾಗ ಹೊನ್ನಾವರ ಬಂದಿದ್ದೇ ಗೊತ್ತಾಗಿಲ್ಲ. ಬೆಳಗ್ಗೆ ಟಿಫಿನ್ ಮಾಡಿರಲಿಲ್ಲಾಗಿತ್ತು. ಹೊನ್ನಾವರದಲ್ಲಿ ಕಾಮತ್ ಪ್ರೆಸ್ಸಲ್ಲಿ ಟಿಫಿನ್ ಮಾಡಿ ಮುಂದೆ ಹೋಗಿದ್ದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಎಲ್ಲ ಜಗತ್ತಿನಲ್ಲಿರುವಂಥ ಗೊಂದಲವನ್ನು ಮೀರಿ ಬಿಟ್ಟು ಒಮ್ಮೊಮ್ಮೆ ಹೊರಗೆ ಬರಬೇಕು. ನಾವು ಹೊನ್ನಾವರದಿಂದ ಸ್ಟ್ರೇಟಾಗಿ ಉಡುಪಿಗೆ ಬಂದು ಮುಟ್ಟಿದ್ದು. ಉಡುಪಿಗೆ ಬಂದಾಗ ಎಷ್ಟು ಮನಸ್ಸಿಗೆ ಸಮಾಧಾನ ಆಯಿತು. ಆ ಹೆಬ್ಬಾಗಿಲನ್ನು ದಾಟಿ ಒಳಗಡೆ ಪ್ರವೇಶವನ್ನು ಮಾಡ್ತೀವಿ. ಎಷ್ಟು ಪವಿತ್ರವಾದಂಥ ಸ್ಥಳ. ಮಧ್ವಾಚಾರ್ಯರು ವೈಷ್ಣವ ಧರ್ಮದ ಪ್ರತಿಪಾದಕರು. ದ್ವೈತ ಉಡುಪಿಯಲ್ಲಿ ಕೃಷ್ಣ ಮಠವನ್ನು ಸ್ಥಾಪನೆ ಮಾಡಿದಂಥ ಮಹಾನ್ ವ್ಯಕ್ತಿ. ಕಣ್ಣಿಗೆ ಕಾಣ್ತಾ ಇದೆಯಲ್ಲ ಕೃಷ್ಣನ ಮಹಾನ್ ರೂಪ. ಯಾವ ಯಾವ ಬಾಲಲೀಲೆಯಿಂದ ಹಿಡಿದು ಎಲ್ಲ ಒಂದು ರೂಪದ ಕೃಷ್ಣನನ್ನು ಕಾಣಬಹುದು. ಭಗವದ್ಗೀತೆಯ ಪ್ರಸಾರ ಈ ಒಂದು ಉಡುಪಿಯ ಕೃಷ್ಣ ಮಠದಲ್ಲಿ ಮುಖ್ಯ ಕಾರ್ಯಕ್ರಮವಾಗಿ ನಡೀತಾ ಇದೆ. ಗೀತಾ ಒಂದು ಪ್ರಸಾರ ನಿಧಿಯನ್ನು ಕೂಡ ಮಾಡಲಾಗಿದೆ. ಭಗವದ್ಗೀತೆಯ ಪ್ರಚಾರಕ್ಕಾಗಿ ಎಷ್ಟೊಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತಂದರೆ ನೋಡಿದರೆ ತುಂಬ ಖುಷಿ ಆಗ್ತದೆ. ನಾನು ಕೂಡ ಈ ಸ್ಥಳದಲ್ಲಿ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿಯಾಗಿ ಭಗವದ್ಗೀತೆಯನ್ನು ಬೋಧನೆ ಮಾಡಿದ ಅನ್ನೋದನ್ನು ನೆನೆಸ್ಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಪ್ರಸಾರ ನಿಧಿಗೆ ಸಂಗ್ರಹಣೆಗಾಗಿ ಮಾಡಿಟ್ಟಂಥ ಒಂದು ಪವಿತ್ರವಾದಂಥ ಸ್ಥಳ ನೋಡಿದಾಗ ತುಂಬ ಖುಷಿ ಆಗ್ತದೆ. ನಿಷ್ಕಾಮ ಕರ್ಮವನ್ನು ಮಾಡು, ಯಾವ ಒಂದು ಸಮಸ್ಯೆ ಇದ್ರೂ ಕೂಡ ಭಗವದ್ಗೀತೆಗೆ ಮೊರೆ ಹೋದರೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅನ್ನೋದನ್ನು ಎಂಥ ವ್ಯಕ್ತಿ ಕೂಡ ಅದನ್ನು ನಂಬ್ತಾನೆ, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪಕ್ಕದಲ್ಲಿ ಒಂದು ಪ್ರವಚನ ಒಂದು ಸ್ಥಳ ಇದೆ, ಅದನ್ನು ಹಾದ್ಬಿಟ್ಟು ಶ್ರೀಕೃಷ್ಣನ ದರ್ಶನಕ್ಕೆ ಹೋಗಬೇಕಾಗ್ತದೆ. ಸುತ್ತಿ ಸುತ್ತಿ ಬರುವಾಗ ಇಲ್ಲಿ ಗೀತಾ ಒಂದು ಮಂದಿರ ಕಾಣಿಸ್ತದೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಅವಿರತವಾಗಿ ಭಗವದ್ಗೀತೆಯ ಒಂದು ಹಾಡುವಿಕೆಯನ್ನು ಕೇಳ್ಬೋದು. ಈ ಸ್ಥಳದಲ್ಲಿ ಬಂದಾಗ ನಮಗೆ ಆ ಒಂದು ಕೇಳುವಿಕೆನೇ ಏನು ಮಾಡುತ್ತೆ ಅಂತಂದರೆ ಎಷ್ಟೋ ಜನ್ಮದ ಪಾಪವನ್ನು ಪರಿಹಾರ ಮಾಡುತ್ತೇನೋ ಅಂತ ಹೇಳಿ ಅನಿಸ್ತದೆ. ನಾನು ಕೂಡ ಈ ಒಂದು ಯಾವ ಜನ್ಮದ ಪುಣ್ಯವೋ ಏನೋ ಈ ಒಂದು ಸ್ಥಳಕ್ಕೆ ಭೇಟಿ ಮಾಡಿದೆ. ಅದನ್ನು ಕಣ್ಣು ಮನವನ್ನು ತುಂಬುವಷ್ಟು ನೋಡಿಕೊಂಡು ತುಂಬಿಕೊಂಡೆ. ನಿಮ್ಮ ಜೊತೆಗೆ ಕೂಡ ಅದನ್ನು ಹಂಚಿಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇಲ್ಲಿಂದ ನಾವು ಈ ಒಂದು ಗೀತಾ ಮಂದಿರದ ಅದನ್ನು ಹಾದ್ಬಿಟ್ಟು ಒಳಗಡೆ ಹೋಗಲ್ಲ, ಹಾದ್ಬಿಟ್ಟು ಪ್ರವೇಶ ದ್ವಾರಕ್ಕೆ ಬರ್ತೀವಿ. ಇಲ್ಲಿ ಕೃಷ್ಣ ಮಂದಿರಕ್ಕೆ ಬರುವಂಥ ಒಂದು ಪ್ರವೇಶ ದ್ವಾರ. ಮೊದಲೆಲ್ಲ ಗೀತಾ ಮಂದಿರ ಇರಲಿಲ್ಲಾಗಿತ್ತು, ಈಗ ಹೊಸದಾಗಿ ಕಟ್ಟಿತ್ತು. ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರವೇಶ ದ್ವಾರವನ್ನು ನೋಡ್ತಾ ಇದ್ದೀವಿ. ಪ್ರವೇಶ ದ್ವಾರದ ಒಳಗಡೆ ಹೋದಾಗ ಸರಿಯಾಗಿ ನಮಗೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಯಾವ ರೀತಿಯಲ್ಲಿ ಹೋಗಬೇಕು, ಯಾರೋ ಮಾರ್ಗನ ಚೆನ್ನಾಗಿ ತೋರಿಸಿರ್ತಾರೆ. ಸುತ್ತಿ ಸುತ್ತಿ ಹೋಗಬೇಕು. ದೇವರಿದ್ದಲ್ಲಿ ಹೋಗಬೇಕು ಅಂದರೆ ಹುಡುಕಿಕೊಂಡು ಹೋಗಬೇಕು. ಆ ಭಕ್ತನಿದ್ದಲ್ಲಿ ಕೂಡ ದೇವರು ಬರ್ತಾನೆ ಅನ್ನೋದಕ್ಕೆ ಶ್ರೀಕೃಷ್ಣ ಮಠದಲ್ಲಿರುವಂತಹ ಈ ಒಂದು ಕಥೆಯೇ ಸಾಕ್ಷಿಯಾಗಿದೆ. ಕನಕದಾಸರ ಕಥೆ ಎಲ್ಲರಿಗೂ ಗೊತ್ತು. ಭಕ್ತಿ, ಭಕ್ತ, ಆ ಭಕ್ತಿಗೆ ಭಕ್ತನಿಗೆ ದಾಸನಾಗ್ಬಿಡ್ತಾನೆ ದೇವರು ಕೂಡ. ಈ ಉಡುಪಿಯಲ್ಲಿ ಕನಕನ ಕಿಂಡಿ ಅಂತ ಹೇಳ್ತೀವಿ. ಆ ಕನಕನ ಕಿಂಡಿಯಲ್ಲಿ ನಾವು ದರ್ಶನವನ್ನ ಪಡಿಬೇಕು. ಕನಕದಾಸ ಅವನ ಭಕ್ತಿಗೆ ಮೆಚ್ಚಿಬಿಟ್ಟು ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೆ ಅಂತಂದ್ರೆ 180 ಡಿಗ್ರಿ ಆಂಗಲಲ್ಲಿ ಟರ್ನ್ ಆಗ್ಬಿಟ್ಟು ಆ ಗೋಡೆಯಲ್ಲಿ ಒಂದು ಕಿಂಡಿ ಆಗ್ಬಿಡ್ತದೆ. ಆ ಕಿಂಡಿಯಲ್ಲಿ ದರ್ಶನವನ್ನ ಕೊಡ್ತಾನೆ. ಈಗಲೂ ಕೂಡ ಮುಖ್ಯದ್ವಾರದ ಕಡೆಗೆ ಪೂಜೆಯನ್ನ ನಡೆಯೋದಿಲ್ಲ. ನಾವು ಯಾವ ರೀತಿ ಸುತ್ತಿ ಹೋಗ್ತಾ ಇದ್ದೀವಲ್ಲ, ಇದು ಕನಕನ ಕಿಂಡಿ ಹೋಗುವಂತ ಒಂದು ಮಾರ್ಗ. ಆ ಮಾರ್ಗದಲ್ಲಿ ಹೋಗುವಾಗ ಮಧ್ಯದಲ್ಲಿ ನಮಗೆ ಮಧ್ವ ಸರೋವರ ಅಂತ ಕಾಣಿಸ್ತದೆ. ಅಲ್ಲಿ ಆ ಒಂದು ಸೌಂದರ್ಯ ನೋಡೋದಕ್ಕೆ ನೂರು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಏನಾದ್ರೂ ವಿಶೇಷ ಇದ್ದಾಗ ಅಲ್ಲಿ ಹೋಗ್ಬೇಕು ಆ ಸಂಭ್ರಮವನ್ನು ನೋಡೋದಕ್ಕೆ. ಆದ್ರೆ ದರ್ಶನ ಈಗ ಸಮಾಧಾನದಿಂದ ನೋಡ್ಲಿಕ್ಕೆ ಸಿಕ್ತು, ಕಣ್ತುಂಬಿ ನೋಡ್ಲಿಕ್ಕೆ ಸಿಕ್ತು, ಒಂದ್ ನಿಮಿಷ ಕೂತ್ಕೊಳ್ಳಿಯೂ ಕೂಡ ಅವಕಾಶ ಸಿಕ್ತು. ಅದನ್ನು ಕೂಡ ನಿಮ್ ಕಡೆ ಹಂಚ್ಕೊಳ್ಳೋದಕ್ಕೆ ಇದು ಒಂದು ಅವಕಾಶ ಅಂತ ಅಂದ್ಕೊಳ್ತೀನಿ. ಈ ರೀತಿಯಾಗಿ ಮಧ್ವ ಸರೋವರನ ದಾಟಿ ಹೋಗುವಾಗ ಕಾಣುವಂಥ ದೃಶ್ಯ ಅಂತ ಹೇಳ್ಬೋದು ಇದು. ನಾನೇನು ಹೇಳ್ತಾ ಇದ್ದೆ ಅಂದರೆ ಕನಕನ ಕಿಂಡಿಯ ಬಗ್ಗೆ ಹೇಳ್ತಾ ಇದ್ದೆ. ಶ್ರೀಕೃಷ್ಣ ಪರಮಾತ್ಮ ತಿರುಗಿ ನಿಂತು ಬಿಟ್ಟು ಈ ಕನಕದಾಸರಿಗೆ ದರ್ಶನವನ್ನ ನೀಡಿದಂಥ ಒಂದು ಮಹಾನ್ ಕ್ಷೇತ್ರ. ಅದರ ನೆನಪನ್ನು ನಾವು ಇಲ್ಲಿ ಮಾಡ್ಕೊಳ್ಳೇಬೇಕು. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ದೃಶ್ಯ ಕನಕನ ಕಿಂಡಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ನಿಂತ್ಕೊಳ್ಳಿಕ್ಕೆ ಟೈಮೇ ಸಿಗೋದಿಲ್ಲ, ಅಷ್ಟು ರಶ್ ಇರಲಿಲ್ಲಾಗಿತ್ತು. ಅದಕ್ಕಾಗಿ ನಮಗೆ ನೋಡಲಿಕ್ಕೆ ಅವಕಾಶ ಸಿಕ್ತು, ದರ್ಶನನೂ ಕೂಡ ಸಿಕ್ತು, ಒಂದು ನಿಮಿಷ ಕುತ್ಕೊಳ್ಳಿಕ್ಕೂ ಅವಕಾಶ ಸಿಕ್ತು. ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬಹುದು. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಗಿದ್ದು ಕನಕನ ಕಿಂಡಿ ಅಂತ ಹೇಳಿ ಹೇಳ್ತೀವಿ. ವಿಶೇಷ ಇದ್ದಾಗೆಲ್ಲ ತುಂಬ ರಶ್ ಇರುತ್ತೆ, ಅದಕ್ಕಾಗಿ ಉದ್ದ ಲೈನ್ ಕೂಡ ಇರುತ್ತೆ. ಆದರೆ ಕಾಯುವಿಕೆಯಲ್ಲಿ ಆಮೇಲೆ ಕಾದ ಮೇಲೆ ನಮಗೆ ಸಿಕ್ಕಂಥ ಒಂದು ಅವಕಾಶ ಏನಿರ್ತದಲ್ಲ, ತುಂಬ ಸಂತೋಷವನ್ನು ತರ್ತದೆ. ದರ್ಶನ ಆದಮೇಲೆ ಹೊರಗೆ ಬಂದ್ವಿ. ಹೊರಗೆ ಬಂದಾಗ ಅಲ್ಲಿ ಒಂದು ಏನದು ಕಾರ್ಯಕ್ರಮವೆಲ್ಲ ಮಾಡ್ತೀವಿ, ಭಜನಾ ಎಲ್ಲ ಕಾರ್ಯಕ್ರಮ ನಡೀತಾ ಇರ್ತದೆ ಕಂಟಿನ್ಯೂಸ್ ಆಗಿ. ಆ ಸ್ಥಳವನ್ನು ಕೂಡ ನೋಡಿದ್ವಿ. ಆಮೇಲೆ ಯಾವ ರೀತಿಯಾಗಿ ಬೇಕಾದರೆ ಮೂರ್ತಿ ಇರ್ತದಲ್ಲ, ಪೂಜೆಗೆ ಬೇಕಾದಂಥದ್ದು ಎಲ್ಲ ಸಾಮಗ್ರಿಯನ್ನು ಪಡ್ಕೊಳ್ಬೋದು. ನನಗೆ ಜಾಗಟೆ ಬೇಕಿತ್ತು, ಅದನ್ನು ತಗೊಂಡೆ. ಕೃಷ್ಣನ ಮೂರ್ತಿಯನ್ನು ತಗೊಂಡೆ. ಏನು ಬೇಕಲ್ಲ ಅದನ್ನು ತಗೊಂಡಾಗ ತುಂಬ ಖುಷಿ ಅನಿಸ್ತದೆ. ನೋಡಿ, ಗೀತಾ ಮಂದಿರ ಎಷ್ಟು ಚೆನ್ನಾಗಿದೆ. ಕೃಷ್ಣನ ಪ್ರೀತಿಯ ಒಂದು ಪಾತ್ರಕ್ಕೆ ಪಾತ್ರವಾದದ್ದು ಅಂತಂದರೆ ಗೋವು. ಗೋಶಾಲೆಯನ್ನು ನೋಡೋದಕ್ಕೆ ಹೋದಾಗ ಎಷ್ಟು ಖುಷಿ ಆಯಿತು ಅಂತೀರ. ನೋಡಿ, ಎಷ್ಟೋ ಕೋಟಿ ದೇವತೆಗಳು ಗೋವಿನಲ್ಲಿ ಇರ್ತಾವಂತೆ. ನಾವು ಗೋ ಪೂಜೆಯನ್ನು ಮಾಡ್ತೀವಿ. ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಸುಂದರವಾದಂಥ ಗೋವಿದೆ. ಅದಕ್ಕೆ ಬೇಕಾದಂಥ ನೀರು, ಆಹಾರ ಎಲ್ಲವನ್ನ ಸರಿಯಾದಂಥ ವ್ಯವಸ್ಥೆ ಮಾಡ್ತಾರೆ. ಕ್ಲೀನ್ಲಿನೆಸ್ ಇದೆ. ಇದೆಲ್ಲವನ್ನ ನೋಡಿಕೊಂಡು ಪುಟ್ಟ ಕರುಗಳೆಲ್ಲವನ್ನ ಒಂದು ಕಡೆ ಸೇರಿಸಿಟ್ಟಿದ್ದಾರೆ. ಆ ಪುಟ್ಟ ಕರುಗಳು ಒಟ್ಟಿಗೆ ಮಲಗಿದ್ದನ್ನು ನೋಡಿದಾಗ ಎಷ್ಟು ಖುಷಿ ಅನಿಸ್ಬಿಡ್ತು ಅಂದರೆ, ಒಂದು ಕಿತ್ತಾಟ ಇಲ್ಲ, ಜಗಳಾಟ ಇಲ್ಲ, ಒಟ್ಟಿಗೆ ಮಲಗಿಬಿಟ್ಟಿದ್ದಾವೆ. ಎಷ್ಟು ಮುದ್ದು ಮುದ್ದಾದಂಥ ಕರುಗಳು. ಇದನ್ನು ನೋಡೋದಕ್ಕೆ ಒಂದು ಅವಕಾಶ ಬೇಕಲ್ವಾ? ಅದು ನಾವು ಬಂದಾಗ ನಮ್ಮ ಹತ್ರ ಬರುತ್ತೆ. ಎಷ್ಟೋ ಮಹಾರೋಗಗಳು ನಿವಾರಣೆ ಆಗ್ಬಿಡತ್ತಂತೆ ಈ ದನ ಕರುಗಳ ಜೊತೆಗೆ ಇದ್ದಾಗ. ನಮಗೂ ಒಂದು ಅವಕಾಶ ಸಿಕ್ತು, ಅದನ್ನು ನೋಡಿದ್ವಿ. ಕನಕದಾಸರು ಇರುವಂಥದ್ದು ಒಂದು ಹಾಲ್ ಇದೆ, ಅದನ್ನು ಕೂಡ ನೋಡಿದ್ವಿ. ಆಮೇಲೆ ಊಟ, ಪ್ರಸಾದದ ಊಟ, ಪಾಯಸದಿಂದ ನಂತರ ಮಜ್ಜಿಗೆಯವರೆಗೆ ಹಾಕಿ ಹೊಟ್ಟೆ ತುಂಬ ಊಟವನ್ನು ಕೊಟ್ಟಂತ ಒಂದು ಉಡುಪಿಯ ಕ್ಷೇತ್ರ. ನೀವು ಕೂಡ ಭೇಟಿ ಮಾಡಿ, ಖಂಡಿತ ಭೇಟಿ ಮಾಡಿ. ಆ ಕೃಷ್ಣನ ಕೃಪೆಗೆ ಪಾತ್ರರಾಗ್ತೀರಿ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಸಿಗೋಣ ಮುಂದಿರಲಿ ಅಂತ ಹೇಳಿ ಖಂಡಿತ.